ಗೈಸ್, ನಾಗಣ್ಣನ ಪ್ರಪಂಚಕ್ಕೆ ನಿಮ್ಮ ಎಲ್ಲರಿಗೂ ಫಸ್ಟ್ ಟೈಮ್ ಸ್ವಾಗತ. ನನಗೆ ನನ್ನ ಇನ್ನೊಂದು ಚಾನಲ್ ಉಂಟಲ್ಲ, ನಾಗೇಂದ್ರ ನಾಯಕ್ ನರೇಟಿವ್ಸ್, ಅದರಲ್ಲಿ ನಾನು ಹಿಂದಿಯಲ್ಲಿ ಮಾತಾಡ್ತೇನೆ ಹೇಳ್ಕೊಂಡು ನಮ್ಮ ಊರಿನವರೆಲ್ಲ ಸುಮಾರು ಹ್ಯಾಕ್ ಥೂ ಹೇಳ್ಕೊಂಡು ಉಗ್ದು ಬೈದಿದ್ದಾರೆ, ಆಯಿತಾ. ಈಗ ಅಲ್ಲಿ ಎಂತ ಆಗಿದೆ ಹೇಳಿದರೆ, ಅಲ್ಲಿ ಅಷ್ಟು ಆಡಿಯನ್ಸ್ ಇದ್ದಾರೆ, ಎಲ್ಲ ಕಡೆಯಿಂದ ಆಡಿಯನ್ಸ್ ಇದ್ದಾರೆ. ಆದ್ದರಿಂದ ಅದನ್ನು ನಾನು ಇನ್ನು ಚಾನಲನ್ನು ನಾನು ಚೇಂಜ್ ಮಾಡಲಿಕ್ಕೆ ಆಗುದಿಲ್ಲ ಲ್ಯಾಂಗ್ವೇಜನ್ನು. ಸೊ ಅದು ಹಾಗೆ ಇಟ್ಟು ಈಗ ನಾನು ಎಂತ ಡಿಸೈಡ್ ಮಾಡಿದ್ದೇನೆ ಹೇಳಿದರೆ, ಈ ಚಾನಲನ್ನು ನಾನು ಕನ್ನಡದಲ್ಲೇ ನಡೆಸ್ತೇನೆ, ಆಯಿತಾ. ಈಗ ಹಾಗೆ ಈಗ ನೋಡು, ನಾನು ಬಂದು ಹೀಗೆ ಮುಖ ತೋರಿಸ್ಕೊಂಡು ಮಾತಾಡಿ ಕೂತ್ಕೊಳ್ಳೋದಲ್ಲ ಅಲ್ಲ, ನಿಮ್ಗೆ ಎಂತಾದರೂ ಒಂದು ನೋಡಲಿಕ್ಕೆ ಎಂತಾದರೂ ಅಗತ್ಯ ಇರುವಂಥದ್ದು ತೋರಿಸ್ಬೇಕಲ್ಲ. ಹಾಗೆ ನಾನೀಗ ಬಂದಿದ್ದೇನೆ ದೊಡ್ಡ ಬಳಸೆ ಬೀಚಿಗೆ, ಆಯಿತಾ. ಇದು ಮುರುಡೇಶ್ವರದಿಂದ ಒಂದು ಐದು ಕಿಲೋಮೀಟರ್ ದೂರ ಉಂಟು. ಇಲ್ಲಿ ಕೂತ್ಕೊಂಡು ಮಾತಾಡೋ ಬದಲಿಗೆ ನಿಮಗೆ ಜಾಗ ತೋರಿಸ್ಕೊಂಡು ಮಾತಾಡುವ. ಇದು ಜಾಗ ಮಾತ್ರ ಉಂಟಲ್ಲ, ಒಂದು ಹೈಲೈಟ್ ಲಾಸ್ಟಿಗೆ ತೋರಿಸ್ತೇನೆ. ಇದು ನೋಡಿ ಬರುವ ಜಾಗ, ಆಯಿತಾ. ಇದೊಂದು ಹಳೇ ಬ್ರಿಡ್ಜ್ ಉಂಟು. ಬ್ರಿಡ್ಜ್ ನೋಡಿದ ಕೂಡಲೇ ನನಗೆ ಎಂಥದ ಒಂದು ನಮೂನೆ ಥ್ರಿಲ್, ಜೋರು ಥ್ರಿಲ್, ಆಯಿತಾ. ಹೀಗೆ ನಾವು ಹೋಗುವ ಒಂದು ಲಾಕ್ ಎಲ್ಲ ಮಾಡಿಕೊಂಡು ಗಾಡಿಯನ್ನು, ಆಯಿತಾ, ತೋರಿಸ್ತೇನೆ ನಾನು ನಿಮಗೆ. ಇಲ್ಲಿ ಈಗ ಇದು ನೋಡಿ, ಇದು ತೋರ್ತಾ ಉಂಟಲ್ಲ, ಇದು ಬ್ಯಾಕ್ ವಾಟರ್ಸ್. ಸಮುದ್ರದಿಂದ ನೀರು ಬರ್ತದಲ್ಲ, ಅದು ಬಂದು ಪುನಃ ನದಿಯಾಗಿ ಹರಿತದೆ ಇಲ್ಲಿ ಈಚೆ. ಅಲ್ಲಿ ಎಲ್ಲಿಯೋ ಮೀಟ್ ಆಗ್ತದೆ ಹೇಳಿದ್ರೆ, ಆಚಿಂದ ಹರಿತಿರುವ ನೀರು ಮತ್ತು ಈಚಿಂದ ಬರ್ತಿರುವ ನೀರು ಒಂದು ಕಡೆ ಮೀಟ್ ಆಗಿ ಉಂಟಲ್ಲ. ಸೊ ಬ್ರಿಡ್ಜ್ ತೋರಿಸುವ ಹೇಳ್ಕೊಂಡು ನಂಗೊಂದು ಜೋರು ಮನಸ್ಸಾಯ್ತು ನಿಮಗೆ ತೋರಿಸ್, ಆಯಿತಾ. ಇದೊಂದು ಹಳೇ ಬ್ರಿಡ್ಜ್. ಅಲ್ಲಿ ನೋಡಿ ಒಂದು ಡ್ಯಾಮ್ ಟೈಪ್ ಮಾಡ್ತಾ ಇದ್ದಾರೆ ಸಹ. ತೋರಿಸ್ಲಿಕ್ಕೆ ಇಂಪಾರ್ಟೆಂಟ್ ಇರೋದು ಇದಲ್ಲ, ತೋರಿಸ್ಲಿಕ್ಕೆ ಇಂಪಾರ್ಟೆಂಟ್ ಇರೋದು ಇದು ನೋಡಿ. ನಾವೆಲ್ಲ ಕಮರ್ಷಿಯಲ್ ಬೀಚಸ್ ಹೇಳ್ಕೊಂಡು, ಓ ಇದು ಉಡುಪಿಯಲ್ಲಿ ಮಲ್ಪೆ ಬೀಚ್ ಬೆಸ್ಟ್ ಉಂಟು, ಗೋಕರ್ಣದಲ್ಲಿ ಬೀಚ್ ಬೆಸ್ಟ್ ಉಂಟು, ಅಲ್ಲಿಗೆ ಹೋಗ್ತಿದ್ದೆವು ನೆಕ್ಸ್ಟ್. ಆದರೂ ಹೇಳುದು ನಾನು ನಿಮಗೆ, ಇಂಥ ಬೀಚ್ ಬೆಸ್ಟ್ ಉಂಟು ಹೇಳಿ ಎಲ್ಲ ಹೇಳಿ ಕತೆ ಕಟ್ತೇವಲ್ಲ. ಬೀಚ್ ಗಮ್ಮತ್ತಾಗೋದು ಯಾವಾಗ ಗೊತ್ತುಂಟ? ಯಾರು ಇರಬಾರ್ದು ಅಂತ ಒಂಥರ ಸೆಕ್ಲೂಡೆಡ್ ಬೀಚಿಗೆ ಹೋದಾಗ ಒಂದಾಗುವ ಗಮ್ಮತ್ತುಂಟಲ್ಲ. ಹೀಗೆ ನೋಡಿ ಚಂದದಲ್ಲಿ ಹೋಗುದು. ಲೆಕ್ಕದೊಂದು ಆರು ಜನ ಏಳು ಜನ ಇದ್ದಾರೆ, ಆಯಿತಾ. ಹೇಗುಂಟು ಬೀಚ್ ನೋಡಿ. ಯಾಚೆ ಸೈಡಲ್ಲಿ ನೋಡಿದ್ರು ಉಂಟಲ್ಲ, ಜಾಗ ಎಲ್ಲ ತಗೊಂಡ್ರುಂಟಲ್ಲ, ಇಂಥ ಕಡೆಯಲ್ಲೇ ತಗೊಳ್ಬೇಕು ನೋಡಿ. ಸಮುದ್ರಕ್ಕೆ ಸಮುದ್ರ ಆಯಿತು. ಪ್ರೈವೇಟ್ ಬೀಚ್ ಇರಲೇಬೇಕು ಹೇಳಿಲ್ಲ, ಜನವೇ ಇಲ್ಲ ಹೇಳಿದ ನಂತರ ಮತ್ತೆಂತ ಕರ್ಮವ, ಹೋಗುದು ಪ್ರೈವೇಟೇ, ಆಯಿತಾ. ನೋಡಿ ಬೀಚ್ ಸೀನ್ ನೋಡಿ, ಓಹೋ ಬ್ಲೂ ಕಲರ್ ನೋಡಿ ಮಾರ ಆಕಾಶದ್ದು, ಚಂದ ಉಂಟಲ್ಲ.
ಇಲ್ಲಿ ನೋಡಿ ನಮ್ಮ ಧರ್ಮಪತ್ನಿಯವರು ಎಂಜಾಯ್ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಧರ್ಮಪತ್ನಿಯವರ ತಂಗಿ ಹಾಗೂ ಅವರ ಗಂಡ ಬಂದಿದ್ದಾರೆ ಇಲ್ಲಿ, ಆಯಿತಾ. ಅವರಿಗೆ ಜಾಗ ತೋರಿಸುವ ಒಂದು, ಅವ ಪಾಪ ಇವತ್ತಿನವರೆಗೆ ಗೋಕರ್ಣ ಹೋಗಲಿಲ್ಲ, ಅವಳು ಲಾಸ್ಟ್ ಟೈಮ್ ನಮ್ಮೊಟ್ಟಿಗೆ ಬಂದಿದ್ದು. ಆದದ್ರಿಂದ ಒಂದು ತೋರಿಸ್ಲಿಕ್ಕೆ ಹೋಗುವ ಹೇಳ್ಕೊಂಡು ಹಾಗೆ ಬರ್ತಿರ್ಬೇಕಾದ್ರೆ ಮುರುಡೇಶ್ವರದಲ್ಲಿ ನಿಲ್ಲಿಸಿದೆವು. ಅದಾದ ನಂತರ ಈಗ ಆನ್ the way ಹೋಗ್ತಿರ್ಬೇಕಾದ್ರೆ ಯಾಕೋ ಅದು ಹೇಳಿದರೆ ಒಂದು ನೇಮ್ ಪ್ಲೇಟ್ ತೋರಿತು, ದೊಡ್ಡ ಬಳಸೆ ಬೀಚ್ ಹೇಳ್ಕೊಂಡು. ಅದು ನೋಡ್ಬೇಕಾದ್ರೆ ಜೋರು ಜೀವ ಎಳೀತು, ಹಾಗೆ ಒಂದು ತೋರಿಸುವ ಹೇಳ್ಕೊಂಡು ಬಂದದ್ದು. ರವಿ ಅವರೇ ನಮಸ್ಕಾರ.
ನಮಸ್ಕಾರ.
ಸರ್, ಬೀಚಿಗೆ ಬಂದು ಹೇಗಾಗ್ತಾ ಉಂಟು ಸರ್?
बहुत अच्छा लगा।
ಬಹುತ್ ಅಚ್ಚ ಲಗ. ನೋಡಿ, ಅರ್ಥ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಬೆಂಗಳೂರಲ್ಲಿ ಆಫೀಸರ್ ನಮ್ಮ ಹುಡುಗ, ಆಯ್ತಾ. ಆದ್ರಿಂದ ಕನ್ನಡ ಎಲ್ಲ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ಟೈಮ್ ನಮ್ಮ ವ್ಲಾಗಲ್ಲಿ ಫುಲ್ ಕನ್ನಡದಲ್ಲಿ ಅವರೇ ಕಮೆಂಟ್ರಿ ಮಾಡ್ತಾರೆ. ಅಲ್ಲಿ ನೋಡಿ, ಆಹಾ ಆಯ್ತು, ಚಂಡಿ ಆಯ್ತು. ನಾನು ಆದಷ್ಟು ಅವಾಯ್ಡ್ ಮಾಡಿದೆ. ಇನ್ನು ಕಾರಲ್ಲಿ ಕೂತ್ಕೊಳ್ಬೇಕಾದುಂಟಲ್ಲ, ಗೆಡ್ಡೆ ಗೆಡ್ಡೆಯಾಗಿ ಬರ್ತದೆ. ಗಯ ಗಯ, ಚಪ್ಪಲ್ ಪಕಡೋ ಚಪ್ಪಲ್ ಪಕಡೋ ಚಪ್ಪಲ್ ಪಕಡೋ, ಬಚಾವ್ ಬಚಾವ್. ನೀರಲ್ಲಿ ಹೋಗ್ತಿತ್ತು ಇಲ್ಲ ಇದ್ರೆ ಈಗ ಸುಮ್ಮನೆ ವೇಸ್ಟ್ ಆಗ್ತಿತ್ತು ಚಪ್ಪಲ್. ಒಂದ್ ಸ್ವಲ್ಪ ನೋಡ್ಕೊಂಡು ಹೋಗುದಲ್ವಾ ಮಾರೀತಿ?
ಪರವಾಗಿಲ್ಲ.
ಪರ್ವ ಹೇ ಬಾಪ್ರೇ. ಗೈಸ್, ಈಗ ಈ ಬೀಚಿದು ಇಷ್ಟೊತ್ತು ತೋರಿಸಿದೆ ಅಲ್ಲ, ಹೈಲೈಟ್ ಅದಲ್ಲ, ಹೈಲೈಟ್ ಲಾಸ್ಟಿಗೆ ತೋರಿಸುವ ಹೇಳಿಟ್ಟದ್ದು. ನಾನೀಗ ಚಿಕ್ಕ ಬ್ಲಾಗೇ ಮಾಡ್ತಾ ಇದ್ದೇನೆ, ನಾನು ಹೆಚ್ಚು ಉದ್ದ ಹೇಳಿದಿಲ್ಲ ಅದನ್ನು. ಆದರೆ ಈಗ ಹೈಲೈಟ್ ಒಂದು ತೋರಿಸುವ ನಿಮಗೆ. ಟ್ಯಾನ್ ಟ್ಯಾನ್ ಟರಡ, ಅಲ್ಲಿ ನೋಡ್ತಿದ್ದೀರಾ ನೋಡಿ, ಮುರುಡೇಶ್ವರದ ಫುಲ್ ಸೀನ್ ಇಲ್ಲಿಂದ ತೋರ್ತಾ ಉಂಟು ನೋಡಿ. ಮುರುಡೇಶ್ವರದ ಗೋಪುರ, ಮುರುಡೇಶ್ವರದ ದೇವಸ್ಥಾನ, ಹಾಗೆ ನಮ್ಮ ಭೋಲೆಶಂಕರ್ ಅವರು, ನಮ್ಮ ಮಹಾದೇವರು ಫುಲ್ ತೋರ್ತಿದ್ದಾರೆ. ಎಷ್ಟು ಚಂದ ತೋರ್ತಲ್ಲ. ನಾವು ಇಲ್ಲದ್ರೆ ಯಾತ ಮಾಡ್ತೇವೆ, ಹೈವೇಯಿಂದ ನೋಡ್ಬೇಕಾದ್ರೆ ಈಶ್ವರ ತೋರಿದ್ರ ಈಶ್ವರ ತೋರಿದ್ರ ಹೇಳ್ಕೊಂಡು ಹೀಗೆ ಎಕ್ಕಿಸಿಕೊಂಡು ನೋಡ್ತೇವಲ್ಲ. ಇಲ್ಲಿಂದ ಎಂತ ವ್ಯೂ ಮಾರೇದು. I am sure ನಿಮಗೆ ತುಂಬ ಜನರಿಗೆ ಗೊತ್ತಿಲ್ಲ ಈ ಜಾಗ, ನನಗೂ ಗೊತ್ತಿರಲಿಲ್ಲ. ನಾನು ಆನೆಸ್ಟ್ಲಿ ಹೇಳ್ತಿದ್ದೇನೆ, ಪ್ರತಿ ಸರ್ತಿ ಹೋಗ್ತಿರ್ಬೇಕಾದ್ರೆ ಆ ನೇಮ್ ಪ್ಲೇಟ್ ನೋಡ್ತಾ ಇರ್ತೇನೆ ನಾನು. ಇದೊಂದು ಬೀಚ್ ನೋಡ್ಬೇಕು ಹೇಳ್ಕೊಂಡು ಭಾರಿ ಆಸೆ ಇರ್ತಿತ್ತು. ಬಟ್ ಸಮ್ಹೌ this time ಹೇಗೂ ಹೋಗ್ತಾ ಇದ್ದೇವೆ, ಏನು ಪ್ಲ್ಯಾನ್ ಮಾಡ್ಕೊಂಡೇನು ಹೋಗ್ತಾ ಇಲ್ಲ, ಎಂತ ಮಾಡ್ಲಿಕ್ಕೆ ಒಂದು ಡಿಟೋರ್ ತಗೊಳ್ಳು ಹೇಳ್ಕೊಂಡು ಈಚೆ ತಿರುಗಿದೆವು. ಬಟ್ ಇಲ್ಲಿ ಬಂದ ನಂತರ ಈ ಒಂದು ಸೀನ್ ನೋಡಿದ ನಂತರ ಉಂಟಲ್ಲ, ತೃಪ್ತಿ ಹೇಳಿದ್ರೆ ತೃಪ್ತಿ ಆಯಿತು. So this is what I wanted to show you. Thank you so much. ಇನ್ನು ನಾನು ಆದಷ್ಟು ಫ್ರೀಕ್ವೆಂಟಾಗಿ ವ್ಲಾಗ್ಸ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ, ಕನ್ನಡದಲ್ಲೇ ಹಾಕ್ತೇನೆ. ನೀವು ನನಗೆ ಬೈದಿದ್ದೀರಿ ಕನ್ನಡದಲ್ಲಿ ವ್ಲಾಗ್ ಮಾಡು, ಕನ್ನಡದಲ್ಲಿ ವ್ಲಾಗ್ ಮಾಡು ಹೇಳ್ಕೊಂಡು. ಈಗ ನಾನು ಸ್ಟಾರ್ಟ್ ಮಾಡಿದ್ದೇನೆ, ಇನ್ನು ಟ್ರ್ಯಾಕ್ಷನ್ ಕೊಡೋದು ನಿಮ್ಮ ಜವಾಬ್ದಾರಿ, ಅಷ್ಟು ನೀವು ಮಾಡಬೇಕು, ಆಯ್ತಲ್ಲ. ಸಪೋರ್ಟ್ ಮಾಡ್ತೀರಿ ಹೇಳ್ಕೊಂಡು ಎಕ್ಸ್ಪೆಕ್ಟ್ ಮಾಡ್ಕೊಂಡು ನಾನು ವ್ಲಾಗ್ ಕ್ಲೋಸ್ ಮಾಡ್ತಾ ಇದ್ದೇನೆ. ಅಲ್ಲ, ಎಕ್ಸ್ಪೆಕ್ಟೇಷನ್ ಇಲ್ಲ ಇದ್ರೂ ನಾನು ವ್ಲಾಗ್ ಕ್ಲೋಸ್ ಮಾಡೋದು ಮಾಡೇ ಮಾಡ್ತೇನೆ. But anyways, I see you in the next vlog. Tata.
ಗೈಸ್, ಎಂತ ಘವ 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 ಗಾಳಿ ಹೊಡಿತಾ ಉಂಟು. ಆಹಾ, ಬಿಸಿಲು ಸಹ ಕಂತತ ಇಲ್ಲ ಆಯ್ತಾ. ಏಕ್ ಬಾರ್ ಊಪರ್ ದಿಖಾವ ವಗಿಶ ಅವ್ರು ಘುಮಾओ ಉಸ್ಕೋ. ವಾಹ್, ಎಂತ ಚಂದ ಸೀನ್ ಅಲ್ಲ. ಗಾಳಿ ಮರದ ಕೆಳಗೆ, ಗಾಳಿ ಮರದ ಕೆಳಗೆ ಹಳೆಯ ದೋಣಿಯಲ್ಲಿ ಕೂತ್ಕೊಂಡು ಒಂದು ಗಟ್ಟಿ ಒಂದು ನಿದ್ದೆ ತೆಗೆಯುವ ಖುಷಿ ಉಂಟಲ್ಲ. ಆಹಾ ಹಾ, ನಿಮ್ಗೆ ತೋರಿಸ್ಲಿಕ್ಕೆ ಹೇಳಿ ತೋರಿಸ್ತಿದ್ದೇನೆ. ಈ ಆ್ಯಂಗಲ್ ಹೆಚ್ಚೊತ್ತು ಕೂತ್ಕೊಂಡ್ರೆ ಉಂಟಲ್ಲ, ಇನ್ನು ಕ್ರ್ಯಾಂಪ್ಸ್ ಬರ್ತದೆ ನಂಗೆ. ಬಂದ್ ಕರೋ ವಾಗೀಶ.